ಪಾರ್ಕಿಂಗು ಒಂದು ಲೈಟ್ ಇಲ್ಲ, ಕಾರ್ ಪಾರ್ಕಿಂಗ್ ಒಂದು ಲೈಟ್ ಇಲ್ಲ. ಮೇನ್ ಗೇಟು, ಮೇನ್ ಗೇಟಲ್ಲೇ ಲೈಟ್ ಇಲ್ಲ. ಊಟದ ಹಾಲು ನೋಡು, ಒಂದು ಲೈಟ್ ಇಲ್ಲ ನೋಡಿ, ಎಲ್ಲ ಬಲ್ಪುಲ ಇಲ್ಲ ನೋಡಿ. ಹಂಗೆ ಹೋಗ್ತಾ ಇದ್ದೀನಿ. ಎಷ್ಟು ಕತ್ಲು, ರಾತ್ರಿ ಹೊತ್ತು ಯಾರನ್ನ ಓಡಾಡೋಕ್ಕಾಗುತ್ತಾ? ಸ್ವಿಚ್ಗಳೆಲ್ಲ ಆನ್ ಅಲ್ಲವೇ, ಬಟ್ ಒಂದು ಅಂಟ್ಕೊಂಡಿಲ್ಲ. ಸ್ವಿಚ್ ಎಲ್ಲ ಆನ್ ಆಗಿದೆ, ಒಂದು ಲೈಟ್ ಅಂಟಿಲ್ಲ. ಮೆಟ್ಲು ಹೋಗೋದಕ್ಕೆ ಬರೋದಕ್ಕೆ ಒಂದು ಲೈಟ್ ಇಲ್ಲ. ಸ್ವಿಚ್ ಆನ್ ಇದೆ ನೋಡಿ. ಒಂದು ಟೇಬಲ್ ಇಲ್ಲ, ಒಂದು ಡೈನಿಂಗ್ ಟೇಬಲ್ ಊಟದ್ದು ಇಲ್ಲ, ಕುತ್ಕೊಳಕ್ಕೂ ಜಾಗ ಇಲ್ಲ. ಇದಕ್ಕೇನಾನ ಒಂದು ವ್ಯವಸ್ಥೆ ಮಾಡಬೇಕು. ಅದನ್ನು ಒಂದು ಲೈಟ್ ಅಂಟ್ಕೊಂಡೈತಾ ನೋಡು, ಒಂದು ಲೈಟ್ ಇಲ್ಲ ನಾಗರಾಜ್. ನೋಡು ಊಟದ ಹಾಲು ನೋಡಿ, ಯಾವ್ದಾನ ಒಂದು ಲೈಟ್ ಅಂಟ್ಕೊಂಡೈತಾ? ಅವ್ರು ಎಕ್ಸ್ಟ್ರಾ ತೊಗೊಂಬಂದು ಲೈಟ್ ಹಾಕ್ಕೊಂಡಿದ್ದಾರೆ. ಅರ್ಧ ಹಾಲ್ ಖಾಲಿ ಇದೆ, ಒಂದು ಟೇಬಲ್ ಇಲ್ಲ, ಒಂದು ಇದಿಲ್ಲ ನೋಡಿ. ಏನು ಮಾಡ್ತಾರೆ ಗೊತ್ತಿಲ್ಲ, ಬೆಳೆ ಏನು ಮಾಡ್ತೀನಿ ನಿನ್ಗೆ ಗೊತ್ತಿಲ್ಲ. ಹ್ಞೂ ನೋಡಿ, ಜನ ಹಂಗೆ ನಿಂತ್ಕೊಂಡವ್ರೆ. ಇನ್ನು ಅರ್ಧ ಛತ್ರ ಹಾಲ್ ಊಟದ ಹಾಲ್ ಖಾಲಿ ಐತೆ. ಜನ ನೋಡಿ ಹೆಂಗೆ ಮಾಡ್ತಾವ್ರೆ, ಏನು ಮಾಡ್ಬೇಕು ಇವರೆಲ್ಲ? ನೋಡಿ, ಇನ್ನು ಅರ್ಧ ಛತ್ರ ಖಾಲಿ ಇದೆ, ಅರ್ಧ ಛತ್ರ ಖಾಲಿ ಇದೆ. ಊಟದ ಹಾಲ್ ಕೆಳಗಡೆ ಒಂದು ಲೈಟ್ ಇಲ್ಲ.